ನಮಸ್ಕಾರ ಸ್ನೇಹಿತರೆ ಹೇಗಿದ್ದೀರಾ ಎಲ್ಲರೂ ಯುವ ಸರ್ಜಾ ವಿರೋಧ ದೊಡ್ಡದು ಸೊ ನಿರ್ದೇಶಕ ರಾಘವೇಂದ್ರ ಹೆಗಡೆ ಜಗ್ಗುದಾದ ಚಿತ್ರದ ನಿರ್ಮಾಪಕರು ಹೌದು ಅವರು ಧ್ರುವ ಸರ್ಜಾ ವಿರುದ್ಧ ದೂರನ್ನು ಮಾಡಿದ್ದಾರೆ ಆ ಏನು ಎಂಟು ವರ್ಷಗಳ ಹಿಂದೆ ಕೊಟ್ಟಂತ ಡೇಟು ಇವತ್ತಿಗೂ ಅವರ ಜೊತೆ ಸಿನಿಮಾ ಮಾಡುತ್ತಿಲ್ಲ ಎಂಬುದಾಗಿ ಹೇಳಿ ಆ ಏನು ರಾಘವೇಂದ್ರ ಹೆಗಡೆ ಇದಾರಲ್ಲ ಜಗ್ಗುದಾದ ಚಿತ್ರದ ನಿರ್ಮಾಪಕರು ಆದಂತ ರಾಘವೇಂದ್ರ ಹೆಗಡೆಯವರು ಇವತ್ತು ಏನು ಕೋರ್ಟ್ ಅಲ್ಲಿ ಹೋಗಿ ಧ್ರುವ ಸರ್ಜಾ ಅವರ ವಿರುದ್ಧ ಏನು ನೋಟಿಸ್ ಕಳಿಸಿದ್ದಾರೆ ಯಾವ ಕಾರಣಕ್ಕೆ ನಾನು ನೋಟಿಸ್ ಕೊಟ್ಟಿದ್ದೇನೆ ಯಾವ ಕಾರಣಕ್ಕೆ ನಾನು ಕೋರ್ಟ್ ಮೆಟ್ಟಲು ಹತ್ತಿದ್ದೇನೆ ಯಾವ ಕಾರಣಕ್ಕೆ ಆ ಧ್ರುವ ಸರ್ಜಾ ಅವರ ವಿರುದ್ಧ ನಾನು ನೋಟಿಸ್ ಅನ್ನು ಹಾಕಿದ್ದೇನೆ ಸ್ಪಷ್ಟವಾಗಿ ಈ ಆಡಿಯೋದಲ್ಲಿ ಇದೆ ಸ್ನೇಹಿತರೆ ಈ ಆಡಿಯೋ ನೋಡ್ಕೊಂಡು ಬನ್ನಿ ಆಮೇಲೆ ನಾನು ಕನ್ನಡದ ಸೂಪರ್ ಸ್ಟಾರ್ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರನ್ನ ಭೇಟಿ ಮಾಡಿ ಅವರು ನನ್ನ ಕನಸಿಗೆ ಕನಸು ನನಸು ಆಗುವ ಹಾಗೆ ಒಂದು ಜಗ್ಗುದ ಚಿತ್ರ ರೆಡಿ ಮಾಡಿ ಕೊಟ್ಟರು ಚಿತ್ರ ರಿಲೀಸ್ ಆಯಿತು ಕನ್ನಡದ ಜನ ಅದನ್ನ ಸೂಪರ್ ಹಿಟ್ ಮಾಡಿದ್ರು ಕನ್ನಡದ ಕೋಟಿಗಟ್ಟಲೆ ಜನ ನನ್ನ ಒಬ್ಬ ನಿರ್ದೇಶಕ ಅಂತ ಗುರುತಿಸ್ಕೆ ಸಹಾಯ ಮಾಡಿದ್ರು ಅವರ ಆಶೀರ್ವಸ ಎರಡನೇದಾಗಿ ನಂತರ ಶನಿ ಸೀರಿಯಲ್ ಮಾಡಿದೆ ಅದು ಕನ್ನಡದಲ್ಲಿ ಅದು ಜನ ಅಪಾರ ಮೆಚ್ಚುಗೆ ವ್ಯಕ್ತಪಡಿದ್ದಾರೆ ಆಮೇಲೆ ಮೂರನೇದಾಗಿ ನಾನು ಮಹಾಕಾಳಿ ಸೀರಿಯಲ್ ಮಾಡಿದೆ ಅದನ್ನು ಜನ ತುಂಬ ಮೆಚ್ಚುಗೆ ಪಡೆದಿದ್ದಾರೆ ಆಮೇಲೆ ಎರಡನೇ ಚಿತ್ರ ಮಾಡಬೇಕು ಅಂತ ಧ್ರುವ ಸರ್ಜರಿಗೆ ಹಣ ಕೊಟ್ಟು ಕತೆಯೆಲ್ಲ ಓಕೆ ಆಗಿ ಕೆಲವೊಂದು ಕಥೆಯಲ್ಲಿ ಕರೆಕ್ಷನ್ ಇತ್ತು ಅವ್ರದ್ದು ಇಂಟ್ರೋಲ್ ತನಕ ಓಕೆ ಇಂಟ್ರ ಕರೆಕ್ಷನ್ ಮಾಡಿ ಇದೆಲ್ಲ ನಡೀತಿತ್ತು ಆವಾಗ ಧ್ರುವ ಅವರು ಹೇಳ್ತಾರೆ ರಘು ನನಗೆ ಕೇಳಿ ಮುಗಿಸಬೇಕು ಒಂದು ಕಮಿಟ್ಮೆಂಟ್ ಇದೆ ನೆಕ್ಸ್ಟ್ ಮಾಡೋಣ ನಾನೆಂದರೆ ಓಕೆ ಸರ್ ಆವಾಗ ಮುಗಿತ ಮುಗಿತಾ ಒಂದು ಎಂಟು ವರ್ಷ ವೇಸ್ಟ್ ಆಯಿತು ಓಕೆ ಎಂಟು ವರ್ಷ ಆದಮೇಲೆ ಒಂದು ದಿನ ಅಮರನ್ ಅಂತ ತಮಿಳು ಆಗುತ್ತೆ ಅವ್ರು ಅವ್ರ ರಘು ನಮ್ಮ ಐಎಮೆಸ್ ಸೋಲ್ಜರ್ನ ಅರವತ್ತು ಎಪ್ಪತ್ತು ಪರ್ಸೆಂಟ್ರು ಕೊಟ್ಟರು ಕತೆ ಎಲ್ಲ ಬರೆದಾಯಿತು ಓಕೆನೂ ಆಯಿತು ಅದು ಕನ್ನಡದಲ್ಲಿ ಇದೆ ಬಾಂಡ್ ಸ್ಕ್ರಿಪ್ಟ್ ಅವಾಗ ಏನಾಯ್ತಂದ್ರೆ ನಾಲ್ಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಧ್ರುವ ಸರ್ಜಾ ನನಗೆ ಹೇಳ್ತಾರೆ ಒಂದು ಸಲ ನಾವು ಫೋರ್ಸಿನ ಹೋಟ್ಲಲ್ಲಿ ಬೆಂಗಳೂರಿಗೆ ಸಿಗೋಣ ಅವಾಗ ಅರ್ಜುನ್ ಸರ್ಜರು ಬಂದಿದ್ರು ಧ್ರುವ ಸರ್ಜಾ ಸರ್ ಇದ್ದರು ಾಗು ನೀನು ಯಾವ ಮಟ್ಟಕ್ಕೆ ಪಿಕ್ಚರ್ ಮಾಡ್ತೀರಾ ನಾನು ಹೇಳಿದೆ ಸರ್ ಚಿತ್ರರಂಗಿಗೆ ಏನು ಬೇಕಂದು ಮಾಡ್ತೀನಿ ಇಲ್ಲ ನೀವು ಕನ್ನಡ ಸಿನಿಮಾ ಮಾಡ್ತೀರಾ ಅಥವಾ ಪ್ಯಾನ್ ಇಂಡಿಯಾ ಮಾಡ್ತೀರಾ ನಾನು ಸರ್ ಸಿರ್ ಕನ್ನಡ ಪಿಕ್ಚರ್ ಮಾಡ್ತೀನಿ ಪ್ಯಾನ್ ಇಂಡಿಯಾ ಮಾಡೋದು ಬೇಡ ಸರ್ ತುಂಬ ಖರ್ಚಾಗುತ್ತೆ ವೇಸ್ಟ್ ಆಗುತ್ತೆ ಅಂತ ನಾನು ಹೇಳಿದೆ ಆವಾಗ ರಘು ಮುಂಬೈ ಈಗ ನಾವು ಮಾರ್ಟಿನ್ ಮಾಡಿದ್ದೀವಿ ದೊಡ್ಡ ಲೆವೆಲ್ ಮಾಡಿದ್ದೀವಿ ಪ್ಯಾನ್ ಇಂಡಿಯಾ ಮಾಡಿದ್ದೀವಿ ಕೆ ಡಿ ದೊಡ್ಡ ಲೆವೆಲ್ ಬರ್ತಾ ಇದೆ ತೋ ಇನ್ನೊಂದು ಮುಂಬೈ ಪೊಲೀಸರಿಗೆ ನಾನು ಡೇಟ್ ಕೊಟ್ಟಿದ್ದೇನೆ ಅದು ದೊಡ್ಡ ಲೆವೆಲ್ ಮಾಡ್ತಾ ಇದ್ದಾರೆ ಆ ನಂತರ ನೀವು ಮಾಡಿ ಅಂತ ಹೇಳಿದರು ಆವಾಗ ನಾನು ಹೇಳಿದೆ ಈ ಸರ್ ಎಂಟು ವರ್ಷ ವೇಸ್ಟ್ ಆಯಿತು ಇನ್ನು ಒಂದು ಪಿಕ್ಚರ್ ಮಾಡಕ್ಕೆ ನಿಮಗೆ ನಾಲ್ಕು ವರ್ಷ ಬೇಕು ಎಂಟು ನಾಲ್ಕು ಹನ್ನೆರಡು ವರ್ಷ ಈ ಮಧ್ಯೆ ನನಗೆ ಹೈದ್ರಾಬಾದ್ನ ಒಂದು ಪ್ರೊಡಕ್ಷನ್ ಹೌಸ್ ಇದೆ ಅವ್ರು ಹೇಳ್ತಾರೆ ನಿಮ್ಮ ಮುಂಚೆ ನಾನು ಹಣ ಕೊಟ್ಟಿದ್ದೀನಿ ಪಿಪಲ್ಸ್ ವರ್ಷ ವರ್ಷದಿಂದ ಹನ್ನೆರಡು ಇನ್ನೊಂದು ಮೂರು ವರ್ಷ ಹದಿನೈದು ಹದಿನಾರು ವರ್ಷ ವೇಸ್ಟು ಅದಕ್ಕೆ ನಾನು ಅವರಿಗೆ ಆ್ಯಸ್ ಪರ್ ಅಗ್ರಿಮೆಂಟ್ ಆ್ಯಸ್ ಪರ್ ಲಾ ನಾನು ಅವರಿಗೆ ಕೋರ್ಟ್ ನೋಟ್ ಕಳಿಸಿದ್ದೆ ಸರ್ ನನ್ನ ಹಣ ರಿಟರ್ನ್ ಕೊಡಿ ನಾನೇನು ಎಕ್ಸ್ಟ್ರಾ ಹಣ ಕೇಳ್ತಾ ಇಲ್ಲ ಏನು ಅಗ್ರಿಮೆಂಟಲ್ಲಿ ಬರೆದಿದೆ ಆ ಎಗ್ರಿಮೆಂಟು ಬೇಕಾದರೆ ನಾನು ಮಾಧ್ಯಮದಲ್ಲಿ ಕೊಡೋಕ್ಕೆ ಸಿದ್ಧ ಅಲ್ಲಿ ಬರೆದಿದೆ ಆ ಪ್ರಕಾರ ನಾನು ಆ ಹಣದ ಕೇಳ್ತೇನೆ ನಾನು ಎಕ್ಸ್ಟ್ರಾ ಹಣ ಈಗ ಅವರು ಅಶ್ವಿನಿಯರಿಗೆ ಸಾಧ್ಯದೆಲ್ಲ ಗೊತ್ತಿಲ್ಲ ಕಿ ನಮ್ಮ ಮತ್ತು ಧ್ರುವ ನಡು ಏನು ಮಾತಾಗಿದೆ ಅಂತ ಅಶ್ವಿನಿಯವರು ಎರಡು ಸಾವಿರದ ಇಪ್ಪತ್ತೈದು ಹದಿನೈದು ಜೂನಿಂದ ನಂತರ ನನಗೆ ಪರಿಚಯ ಅದರ ಮುಂಚೆ ನನ್ನ ಅವರ ಸಂಭಾಷಣೆ ಯಾವೂ ಆಗಿಲ್ಲ ನಾನು ಏನು ಮಾತಾಡ್ತಿದ್ದರು ಧ್ರುವ ಸಜ್ಜನೇ ಮಾತಾಡ್ತಿದ್ದೆ ಅವ್ರು ಹೇಳ್ತಿದ್ದರು ಕೊಡ್ತೇನೆ ರಘು ಆಗುತ್ತೆ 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 ಇವಾಗ ನಾನು ಡೇಟ್ ಪೋಸ್ಟ್ಪೋಂಡ್ ಆದಾಗ ನಾನಿನ್ನು ವೆಯ್ಟ್ ಮಾಡೋದು ಒಳ್ಳೆಯದಲ್ಲ ಅದಕ್ಕೆ ನಾನು ನೋಟಿಸ್ ಕಳಿಸಿದ್ದೀನಿ ಆವಾಗ ನೋಟಿಸ್ ಕಳಿಸಿದ ಮೇಲೆ ಮೇಲೆ ಈಗ ಏನಾಗಿದೆ ನನ್ನ ಇವರೆಲ್ಲ ಕನ್ನಡ ವಿರೋಧಿ ಅಂತ ಹೇಳಿ ಶುರು ಮಾಡಿದ್ದಾರೆ ನಾನು ಕನ್ನಡ ವಿರೋಧಿ ಅಲ್ಲ ಅವರೆಲ್ಲ ತಮಿಳು ಪಿಕ್ಚರ್ ಮಾಡಬೇಕು ತೆಲುಗು ಪಿಚ್ಚರ್ ಮಾಡಬೇಕು ಅಂತ ಹೇಳ್ತಾರೆ ತಮಿಳು ತೆಲುಗು ಚಿತ್ರ ಮಾಡೋದಾದರೆ ನಾನು ಕನ್ನಡ ಆ್ಯಕ್ಟ್ರನ್ನ ಯಾಕೆ ಸೈಂಡ್ ಮಾಡ್ತೀನಿ ತಮಿಳು ತೆಲುಗು ಆ್ಯಕ್ಟ್ರನ್ನ ಸೈಂಡ್ ಮಾಡ್ತೀನಿ ಕ ಅಲ್ವಾ ಅದಕ್ಕೆ ಅದಲ್ಲದೆ ಒಂದು ಅಗ್ರಿಮೆಂಟ್ ಇದೆ ನಂದು ಧ್ರುವ ಸಜ್ಜನ ಮಧ್ಯೆ ಒಂದು ಎಗ್ರಿಮೆಂಟ್ ಇದೆ ಆ ಎಗ್ರಿಮೆಂಟಲ್ಲಿ ಕಂಪ್ಯೂಟರ್ ಬರೆದಿದೆ ಐ ಎಮ್ ಎ ಸೋಲ್ಜರ್ ಕನ್ನಡ ಚಿತ್ರ ಅಂತ ಕ್ಲಿಯರಾಗಿ ಬರೆದಿದೆ ಅದರಲ್ಲಿ ಎಲ್ಲಿಯೂ ತಮಿಳ್ ತೆಲುಗು ಮೆನ್ಷನ್ ಬಂದಿದ್ದೀನಿ ಲಾ ಲಾ ಆಗಿರೋ ಲಾಂಚ್ ಆಗಿರೋದು ನನ್ನ ಕನ್ನಡ ಚಿತ್ರರಂಗದಲ್ಲಿ ಮೊದಲನೇ ಚಿತ್ರ ಸೂಪರ್ ಹಿಟ್ ಆಗಿದೆ ಶನಿ ಸೂಪರ್ ಹಿಟ್ ಆಗಿದೆ ಮಹಾಕಾಳಿ ಸೂಪರ್ ಹಿಟ್ ಆಗಿದೆ ನನ್ನ ತಾಯಿಯ ಆಶೀರ್ವಾದ ನನಗಿದೆ ನಾನು ನನ್ನ ತಾಯಿಯ ಆಶೀರ್ವಾದ ಬಿಟ್ಟು ನಾನು ನಾನು ಬೇರೆ ಕಡೆ ಯಾಕೆ ಹೋಗ್ತೀನಿ ಖಂಡಿತ ಇಲ್ಲ ಇದು ಖಂಡಿತ ಸುಳ್ಳು ಅದಕ್ಕಾಗಿ ಇದು ನ್ಯಾಯದಲ್ಲಿದೆ ಏನು ನ್ಯಾಯಾಲಯ ನನಗೆ ಜಡ್ಜ್ ಕೊಡುತ್ತೆ ನಾನು ಅದನ್ನು ಎಕ್ಸೆಪ್ಟ್ ಮಾಡ್ತೀನಿ ಓಕೆ ನನಗೆ ಯಾರ ಮೇಲೂ ಏನು ಬೇಸರ ಇಲ್ಲ ಬಟ್ ಟೈಮ್ ವೇಸ್ಟ್ ಆಗುತ್ತೆ ಅದಕ್ಕೋಸ್ಕರ ಆಮೇಲೆ ನಾನು ಖಂಡಿತ ನಾನು ತುಂಬ ಎಲ್ಲರಿಗೂ ರೆಸ್ಪೆಕ್ಟ್ ಮಾಡ್ತೀನಿ ನಾವು ತುಂಬ ರೆಸ್ಪೆಕ್ಟ್ ಕೊಡುವ ಜನ ಅದಲ್ಲದೆ ಇವಾಗ ಇನ್ನೊಂದು ಮಾತಾಗಿದೆ ನ್ಯಾಯಾಲಯದಲ್ಲಿ ಧ್ರುವ ಸರ್ಜೆ ಹೇಳಿದ್ದಾರೆ ನನಗೆ ನನ್ನ ಕೋಪುಡಿಸಿದ ಒತ್ತಡ ಇದೆ ಅಂತ ಇದು ಖಂಡಿತ ಸುಳ್ಳು ನನ್ನ ಕೋ ಪ್ರೊಡ್ಯೂಸರು ಯಾವಾಗಲೂ ನನ್ನ ಹಿಂದೆ ನಿಂತ್ಕೊಂಡಿರ್ತಾರೆ ಅವರಿಗೆ ಏನೂ ವ್ಯತ್ಯಾಸ ಬೀಳೋದಿಲ್ಲ ಇದು ಸುಳ್ಳು ನನ್ನ ಕೋ ಪ್ರೊಡ್ಯೂಸರ್ ಆಗಿರಲಿ ನನಗೆ ಯಾರಿಂದ ಪ್ರೆಷರ್ ಇಲ್ಲ ಟಾನಿಗೆ ಧುವ ಸರ್ಜೆಯಿಂದ ಬಂದಿರೋದು ಧುವ ಸರ್ಜವ್ರು ನನಗೆ ಡೇಟ್ ಕೊಟ್ಟಿದ್ರೆ ಈ ಮೆಂಟೆ ಟೋಚ್ ಆಗ್ತಾ ಇಲ್ಲ ನಾನು ಎಂಟು ವರ್ಷದಲ್ಲಿ ನಾಲ್ಕು ಪಿಕ್ಚರ್ ಮಾಡ್ತಿದ್ದೆ ಸರ್ ಪಿಕ್ಚರ್ ಹಿಟ್ಟು ಫ್ಲಾಪ್ ಅದು ಡಿಫ್ರೆಂಟ್ ಫಿಲ್ ಮಾಡ್ತಿದ್ದೆ ನಾನು ಇರಲಿ ಫಿಲ್ಮ್ ಮಾಡ್ತಿದ್ದೆ ನನ್ನ ಬಿಸ್ನೆಸ್ ಅದು ಏನು ಮಾಡಿಲ್ಲ ವೇಸ್ಟ್ ಆಗಿದೆ ಟೈಮ್ ಆ ಡಿಪ್ರೆಷನ್ ಆ ತಲೆನೋವು ಅದು ಒಂದು ಇನ್ಸಲ್ಟ್ ಪ್ರತಿಯೊಬ್ಬ ಹೇಳ್ತಾನೆ ಏ ಜಗ್ಗುದದಾದಮೇಲೆ ಖಾಲಿ ಕುದಿದ್ದಾನೆ ಜಗ್ಗುದದಾದಮೇಲೆ ಖಾಲಿ ಕುದಿದ್ದಾನೆ ಈಗ ನಾನು ಬಿಸ್ನೆಸ್ ಇದೆ ಮುಂಬೈಯಲ್ಲಿ ನಡೆಯುತ್ತೆ ಇಲ್ಲೇ ನಾನು ಮೂರು ಕೋಟಿ ಕೊಟ್ಟಿದ್ದೀನಿ ಅದರ ಇಂಟ್ರೆಸ್ಟ್ ಕೊಟ್ಟು ನಾರ್ಮಲ್ ಮನುಷ್ಯ ಆದರೆ ಸುಸೈಡ್ ಮಾಡಬೇಕು ನಾನು ಓಕೆ ಬಿಸ್ನೆಸ್ಸನ್ನು ನಡೆಯುತ್ತೆ ಆದರೆ ಒಂದು ಪ್ರತಿಯೊಂದಕ್ಕೊಂದು ಸಮಯ ಇದೆ ಆ ಸಮಯದಲ್ಲಿ ಮುಗಿಬೇಕು ಆ ಸಮಯದ ಮುಗಿದಂದರೆ ಅಂದರೆ ವೇಸ್ಟ್ ಅದಕ್ಕೋಸ್ಕರನೇ ನಾನು ಈ ಮಾತನ್ನು ಜನರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು ಕನ್ನಡ ವಿರೋಧಿ ಅಲ್ಲ ಕನ್ನಡ ನನ್ನ ತಾಯಿ ಕನ್ನಡವೇ ನನ್ನ ಮಾತೃಭಾಷೆ ಕನ್ನಡಕ್ಕೋಸ್ಕರ ಕನ್ನಡಕ್ಕೋಸ್ಕರ ಯಾರಾದರೂ ನನಗೆ ಏನಾದರೂ ಹೇಳಿದರೆ ಅದು ನನ್ನ ತಾಯಿಯ ಇನ್ಸಲ್ಟ್ ಮಾಡಿದ ಹಾಗೆ ನಾನು ಪ್ರಪಂಚದ ಯಾವುದೇ ಭಾಗದಲ್ಲಿ ಇದ್ದರೆ ನಾನು ಕನ್ನಡದವನೇ ಆಗಿರುತ್ತೇನೆ ಕನ್ ಜೈ ಕರ್ನಾಟಕ ನಮಸ್ಕಾರ